ಹಾಯ್, ಹಲೋ, ನಮಸ್ತೆ ಹಾಗೂ ನಮಸ್ಕಾರ ಎಲ್ರಿಗೂ my all viewers, welcome back to my channel. Super tasty ಹಾಗೂ soya chunks ನ ಈಗ ಮನೆಯಲ್ಲೇ ಡಿಫ್ರೆಂಟಾಗಿ ನೀವು ಮಾಡ್ಕೋಬೋದು. ಸೊ ಇದು ಮಾಡಲಿಕ್ಕೂ ಕೂಡ ತುಂಬಾ ಸುಲಭ, ಹಾಗೆ ಡಿಫ್ರೆಂಟಾಗಿ ಇದನ್ನು ಮಾಡ್ಕೋಬೋದು. ತುಂಬ ಈಸಿಯಾಗಿ ಹಾಗೂ ಅಷ್ಟೇ ಟೇಸ್ಟಿ ಕೂಡ ಇರುತ್ತೆ. ಸೊ ಇದನ್ನು ಮಾಡೋದು ಹೇಗಂತ ನೋಡೋಣ ಬನ್ನಿ. ಸೊ ಮೊದಲಿಗೆ ಇಲ್ಲಿ ನಾನು ಪ್ಯಾಕೆಟ್ soya ನ ತಗೊಂಡಿದ್ದೇನೆ. ಇದರಲ್ಲಿ 3 ಪ್ಯಾಕೆಟ್ ಆಗುವಷ್ಟು ಇದೆ. ಹಾಗೆ ಇದು 10 ರುಪೀಸು ಪ್ಯಾಕೆಟ್ ನೋಡಿ, ಇದು 10 ರುಪೀಸ್ ಇದು. ಓಕೆ, ಇವಾಗ ಇದನ್ನು ಕಟ್ ಮಾಡಿಕೊಂಡು ಒಂದು ಬೌಲ್ಗೆ ಹಾಕ್ಕೊಳ್ಳುವ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ. ಸೊ ಇವಾಗ ಪ್ಯಾಕೆಟನ್ನು ಕಟ್ ಮಾಡ್ಕೊಳ್ತಾ ಇದ್ದೇನೆ. ಓಕೆ, ಇವಾಗ ಈ ಪ್ಯಾಕೆಟಲ್ಲಿದ್ದಂಥ soya chunks ನ್ನು ಈ ಬೌಲ್ಗೆ ಈಗ ಹಾಕ್ಕೊಳ್ಳುವ. ಓಕೆ ನೋಡಿ, ಈ ರೀತಿ ಇರುತ್ತೆ soya. ಸೊ ಇದೆಲ್ಲರಿಗೂ ಗೊತ್ತಿರೋದೇ soya ಯಾವ ರೀತಿ ಇರೋದಂತ. ಸೊ ನೋಡಿ, ಇವಾಗ 3 ಪ್ಯಾಕೆಟನ್ನು ಕೂಡ ಹಾಕ್ಕೊಂಡಾಗಿದೆ ಬೌಲಿಗೆ. ಇನ್ನು ಸ್ವಲ್ಪ ಇದನ್ನು ಕ್ಲೀನ್ ಮಾಡುವ, ಪ್ಯಾಕೆಟೆಲ್ಲ ಒಂದು ಸೈಡಲ್ಲಿ ಇಟ್ಟು ಬಿಡುವ. ಸೊ ಇವಾಗ ನೋಡಿ, ಈ soya ನ ಇನ್ನು ಕ್ಲೀನ್ ಮಾಡ್ಕೋಬೇಕು, ಚೆನ್ನಾಗಿ ಇದನ್ನು ವಾಶ್ ಮಾಡ್ಕೋಬೇಕು. ಸೊ ಇವಾಗ ನೋಡಿ, ವಾಶ್ ಮಾಡ್ಕೊಳ್ತಾ ಇದ್ದೇನೆ. ಒಂದೆರಡು ಮೂರು ಸಲವಾದರೂ ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೋಬೇಕು, ನೀಟಾಗಿ ಕ್ಲೀನಾಗಿ ಇದನ್ನು ವಾಶ್ ಮಾಡ್ಕೋಬೇಕು. ಎಸ್, ಓಕೆ, ಇಲ್ಲಿ ನೀವು ನೋಡ್ಬೋದು ನೀಟಾಗಿ ವಾಶ್ ಮಾಡ್ಕೊಂಡಾಗಿದೆ. ಸೊ ಇವಾಗ ಗ್ಯಾಸ್ ಆನ್ ಮಾಡಿಕೊಂಡು ಬಿಸಿ ನೀರನ್ನು ಕಾಯಿಸಲಿಕ್ಕೆ ಇಡುವ. ಸ್ವಲ್ಪ ಈ ನೀರು ಬಿಸಿಯಾಗಿರಬೇಕು, ಆನಂತರ ನಾವು ಈ soya ನ ಇದಕ್ಕೆ ಹಾಕ್ಕೊಳ್ಳುವ. ಸೊ ನೋಡಿ, ಇಲ್ಲಿ ನೀರು ಕೂಡ ಬಿಸಿ ಆಗ್ತಾ ಇದೆ, ಬಿಸಿ ಆಗಿದೆ ಆಲ್ರೆಡಿ. ಇವಾಗ ಈ ವಾಶ್ ಮಾಡಿಟ್ಟಂತಹ ಈ soya ನ ಇದಕ್ಕೆ ಹಾಕ್ಕೊಳ್ಬೇಕಾಗತ್ತೆ. ಸೊ ಇನ್ನು ಸ್ವಲ್ಪ ಇದಕ್ಕೆ ಉಪ್ಪನ್ನು ಹಾಕ್ಕೊಳ್ಳುವ. ಸ್ವಲ್ಪ ಉಪ್ಪು ಹಾಕಿದರೆ ಸಾಕು. ಸಾಲ್ಟ್ ಹಾಕೋದು soya ಗೆ ಸ್ವಲ್ಪ ಟೇಸ್ಟ್ ಬರಲಿಕ್ಕೋಸ್ಕರ, ಅದಕ್ಕಾಗಿ ಸ್ವಲ್ಪ ಉಪ್ಪನ್ನು ಹಾಕಿದರೆ ಸಾಕು. ಒಂದ್ಸಲ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇನ್ನು ಇದಕ್ಕೆ ಸ್ವಲ್ಪ ನೀರನ್ನು ಕೂಡ ಬೇಕಾಗ್ಬೋದು, ಅಂದರೆ soya ಮುಳುಗುವಷ್ಟು ನೀರನ್ನು ಹಾಕೋಬೇಕಾಗತ್ತೆ. ಓಕೆ, ಇಲ್ಲಿ ಇನ್ನೂ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ಇದು ತಣ್ಣೀರು, ನಾರ್ಮಲ್ ವಾಟರನ್ನೇ ಹಾಕೋಬೋದು, ಏನಾಗೋದಿಲ್ಲ. ಅಂದರೆ ಆಲ್ರೆಡಿ ನೀರು ಬಿಸಿ ಆಗಿರ್ತದಲ್ವ, ಅದರಲ್ಲಿ ಇದು ಬಿಸಿ ಆಗುತ್ತೆ ಈ ನೀರು. ಸೊ ನೋಡಿ, ಇವಾಗ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಒಂದು 5ರಿಂದ 7 ನಿಮಿಷ ಇದನ್ನು ಬೇಯಿಸಿದರೆ ಸಾಕು. ಇನ್ನು soya ಬೇಯೋದು ಬೇಗನೆ ಬೇಯುತ್ತೆ. ಓಕೆ, ನೀವಿಲ್ಲಿ ನೋಡ್ಬೋದು, ಇದು ಬಿಸಿ ಆಗ್ತಾ ಇದ್ದ ಹಾಗೆಯೇ soya ಕೂಡ ಸ್ವಲ್ಪ ದೊಡ್ಡದಾಗ್ತಾ ಇದೆ. ಸೊ ನೀವಿಲ್ಲಿ ನೋಡ್ಬೋದು, ಬೇಯ್ತಾ ಇದ್ದ ಹಾಗೆ ಇದು ಸ್ವಲ್ಪ ದೊಡ್ಡದು ಕೂಡ ಆಗ್ತಾ ಇದೆ. ಓಕೆ, ಇದು ಕರೆಕ್ಟಾಗಿ ಇನ್ನು ಬೆಂದಿದೆ. ಸೊ ಇದು ಮುಟ್ಲಿಕ್ಕಾಗೋದಿಲ್ಲ, ಬಿಸಿ ಉಂಟು. ಸೊ ಇವಾಗ ಇದು ಕರೆಕ್ಟಾಗಿ ಬೆಂದಿದೆ. ಇದನ್ನು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಬಿಡುವ. ಓಕೆ, ಇವಾಗ ನೋಡಿ, ಇದನ್ನು ನೀರನ್ನು ಸೋಸ್ಕೊಳ್ಳುವ, ಅಂದರೆ soya ಮತ್ತು ನೀರನ್ನು ಸಪ್ರೇಟ್ ಮಾಡುವ.
ಇವಾಗ ನೀರನ್ನು ಸೋಸ್ಕೊಳ್ಳಿಕ್ಕೆ ಒಂದು ಜಾಲರಿಯನ್ನು ತಗೊಳ್ಳುವ. ಈ ರೀತಿಯಾಗಿರುವಂಥ ಒಂದು ಜಾಲರಿಯನ್ನು ತಗೊಳ್ಳುವ. ಇವಾಗ ಈ soyaನ ಇದಕ್ಕೆ ಹಾಕುವ. ನೋಡಿ, ಇಲ್ಲಿ soya ನೀರನ್ನು ಸೋಸ್ಕೊಂಡು ಕೂಡ ಆಗಿದೆ. ನೀರು ಎಲ್ಲನೂ ಸೋಸಿದೆ. ಇನ್ನು ಇದರ ಒಂದು ಅಡಿಗೆ ಒಂದು ಪ್ಲೇಟನ್ನು ಇಡುವ. ಯಾಕಂತ ಹೇಳಿದರೆ ಇನ್ನು ಉಳಿದ ನೀರು ಇರುವಂತಹದ್ದೆಲ್ಲ ಇದು ಇದರಲ್ಲಿ ಇನ್ನು ಕಿಚನ್ ಟಾಪಲ್ಲೆಲ್ಲ ಚೆಲ್ಲುತ್ತಲ್ಲ, ಹಾಗಾಗಿ ಇದರ ಅಡಿಗೆ ಒಂದು ಪ್ಲೇಟನ್ನು ಇಟ್ಕೊಂಡು ಇನ್ನು ಇದರಲ್ಲಿ ಉಳಿದ ನೀರಿರುವಂತಹದ್ದೆಲ್ಲ ಚೆನ್ನಾಗಿ ಸೋಸ್ಕೊಳ್ತು. ಸೊ ಒಮ್ಮೆ ಈ ರೀತಿ ಮಾಡ್ಕೊಳ್ಳಿ. ಸೊ ಇವಾಗ ಒಂದು ಸೈಡಲ್ಲಿ ಇದನ್ನು ಇಡುವ. ಇನ್ನು ಒಂದು ಸಣ್ಣದಾಗಿರುವಂಥ ಮಿಕ್ಸಿ ಜಾರನ್ನು ತಗೊಂಡು ಅದಕ್ಕೆ ಒಂದು ಟೊಮೆಟೊವನ್ನು ಕಟ್ ಮಾಡಿಕೊಂಡು ಈ ರೀತಿ ಹಾಕ್ಕೊಳ್ಬೇಕಾಗುತ್ತೆ. ಸೊ ಇದು ಸೈಡಲ್ಲಿರುವಂತಹದ್ದು ತೆಗೆಯುವ, ಇದು ಬೇಡ. ಓಕೆ, ಇಲ್ಲಿ ಟೊಮೆಟೊ ಕೂಡ ಕಟ್ ಮಾಡ್ಕೊಂಡಾಗಿದೆ. ಇನ್ನು ಇದನ್ನು ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ನೈಸಾಗಿ ಇದನ್ನು ಗ್ರೈಂಡ್ ಮಾಡ್ಕೋಬೇಕು, ಅಂದರೆ ಪೇಸ್ಟ್ ಮಾಡ್ಕೋಬೇಕು ಇದನ್ನು. ಓಕೆ, ಇವಾಗ ಇಲ್ಲಿ ನೋಡಿ, ಇದು ಪೇಸ್ಟ್ ಮಾಡ್ಕೊಂಡಾಗಿದೆ. ನೋಡಿ, ಈ ರೀತಿ ಪೇಸ್ಟ್ ಆಗಿರಬೇಕು. ಟೊಮೆಟೊ ಪೇಸ್ಟನ್ನು ಈ ರೀತಿಯಾಗಿ ರೆಡಿ ಮಾಡ್ಕೊಳ್ಬೇಕು. ಸೊ ಇದನ್ನು ಒಂದು ಸೈಡಲ್ಲಿ ಇಡುವ. ಇವಾಗ ಗ್ಯಾಸನ್ನು ಆನ್ ಮಾಡಿಕೊಂಡು ಅದಕ್ಕೆ ಒಂದು ಪ್ಯಾನನ್ನು ಇಡುವ. ಇಟ್ಟು ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ಬೇಕಾಗುತ್ತೆ. ಎಣ್ಣೆ ಹಾಕ್ಕೊಂಡ ನಂತರ ಎಣ್ಣೆ ಸ್ವಲ್ಪ ಬಿಸಿ ಆಗಲಿ, ಆ ನಂತರ ಒಂದು ಈರುಳ್ಳಿನ ಕಟ್ ಮಾಡಿಕೊಂಡು ಹಾಕ್ಕೋಬೇಕಾಗುತ್ತೆ. ಈರುಳ್ಳಿ ಕಟ್ ಮಾಡಿಕೊಂಡು ಹಾಕಿದ ನಂತರ ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೊಳ್ಳುವ, ಅಂದರೆ ಫ್ರೈ ಮಾಡ್ಕೊಳ್ಳುವ. ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಾ ಇದ್ದ ಹಾಗೇನೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ಕೊಂಡು ಇನ್ನೂ ಕೂಡ ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಕರಿಬೇವು ಸೊಪ್ಪು ಸ್ವಲ್ಪ ಫ್ರೈ ಆಗಿದ ನಂತರ ಒಂದು ಸ್ಪೂನ್ ಆಗುವಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕ್ಕೋಬೇಕಾಗತ್ತೆ. ಇದನ್ನು ಕೂಡ ಹಾಗೇನೆ ಸ್ವಲ್ಪ ಇದರ ಹಸಿ ವಾಸನೆ ಹೋಗೋ ತನಕ ಇದನ್ನು ಫ್ರೈ ಮಾಡ್ಕೋಬೇಕು. ಓಕೆ, ಇವಾಗ ಇದು ಕೂಡ ರೆಡಿಯಾಗಿದೆ. ಇನ್ನು ಇದಕ್ಕೆ ಗ್ರೈಂಡ್ ಮಾಡಿಟ್ಟಂಥ ಟೊಮೆಟೊ ಪೇಸ್ಟನ್ನು ಇದಕ್ಕೆ ಹಾಕೋಬೇಕಾಗುತ್ತೆ. ಸೊ ಟೊಮೆಟೊ ಪೇಸ್ಟನ್ನು ಹಾಕಿಬಿಟ್ಟು ಇನ್ನೊಮ್ಮೆ ಇದನ್ನು ಚೆನ್ನಾಗಿ ಒಮ್ಮೆ ಫ್ರೈ ಮಾಡ್ಕೊಳ್ಳಿ. ಟೊಮೆಟೊ ಪೇಸ್ಟ್ ಇದು ಹಸಿ ವಾಸನೆ ಹೋಗೋ ತನಕ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಸೊ ಇವಾಗ ನೋಡಿ, ಇದು ಕೂಡ ರೆಡಿಯಾಗಿದೆ. ಇನ್ನು ಒಂದು ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ, ಹಾಗೆ ಒಂದು ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಪುಡಿ, ಹಾಗೆಯೇ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಪೌಡರ್, ಹಾಗೆ ಒಂದು ಸ್ಪೂನ್ ಆಗುವಷ್ಟು ರೆಡ್ ಚಿಲ್ಲಿ ಪೌಡ್ರನ್ನು ಹಾಕ್ಕೊಳ್ಬೇಕಾಗುತ್ತೆ. ಹಾಕ್ಕೊಂಡು ಒಮ್ಮೆ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಮಿಕ್ಸ್ ಮಾಡುವಾಗ ಜಸ್ಟ್ ಗ್ಯಾಸ್ ಫ್ಲೇಮನ್ನು ಕಡಿಮೆಯಲ್ಲಿಟ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ಮಸಾಲೆ ಕೂಡ ರೆಡಿಯಾಗಿದೆ. ಇನ್ನು soya ಚಂಕ್ಸನ್ನು ಇದಕ್ಕೆ ಹಾಕೋಬೇಕಾಗತ್ತೆ. ಹಾಕೋದಕ್ಕಿಂತ ಮುಂಚೆ ಈ soya ಚಂಕ್ಸಲ್ಲಿದ್ದಂತಹ ನೀರನ್ನು ಕೈಯಿಂದ ಚೆನ್ನಾಗಿ ಹಿಂಡಿಕೊಂಡು ತೆಗಿಬೇಕಾಗತ್ತೆ. ಸೊ ನೋಡಿ, ಇದರಲ್ಲಿ ನೀರು ಇರ್ತದೆ, ಹಾಗಾಗಿ ಇದನ್ನು ಚೆನ್ನಾಗಿ ಕೈಯಿಂದ ಹಿಂಡ್ಕೊಂಡು ನೀರನ್ನು ತೆಗಿಬೇಕಾಗತ್ತೆ. ಓಕೆ, ನೀವಿಲ್ಲಿ ನೋಡ್ಬೋದು ಉಳಿದಿರುವಂಥ ನೀರು ಕೂಡ ಇಲ್ಲಿ ಕೆಳಗೆ ಬೀಳ್ತಾ ಇದೆ. ಚೆನ್ನಾಗಿ ಹಿಂಡಿಕೊಂಡು ಈ ರೀತಿ ಮಾಡ್ಕೋಬೇಕು. ಓಕೆ, ಇವಾಗ ಎಲ್ಲ ನೀರನ್ನು ಹಿಂಡ್ಕೊಂಡಾಗಿದೆ. ಇಲ್ಲಿ ನೀವು ನೋಡ್ಬೋದು ಇಷ್ಟು ನೀರು ಸಿಕ್ಕಿದೆ soyaದ್ದು. ಇನ್ನು ಅದು ಬೇಡ, ಅದನ್ನು ಚೆಲ್ಲಿದ್ರಾಯಿತು. ಓಕೆ, ಇವಾಗ ಈ soya ಚಂಕ್ಸನ್ನು ಇನ್ನು ಆ ಮಸಾಲೆಗೆ ಹಾಕ್ಕೊಳ್ಬೇಕಾಗತ್ತೆ. ಸೊ ಬನ್ನಿ, ಇವಾಗ ಎಲ್ಲ soya ಚಂಕ್ಸನ್ನು ಈ ಮಸಾಲೆಗೆ ಹಾಕಿಬಿಟ್ಟು ಒಮ್ಮೆ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. soya ಚಂಕ್ಸಿಗೆ ಎಲ್ಲ ಮಸಾಲೆ ಹಿಡೀ ಥರ ಹಿಡಿಯೋ ಥರ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ನೋಡಿ, ಇಲ್ಲಿ ಚೆನ್ನಾಗಿ ಮಿಕ್ಸ್ ಆಗ್ತಾ ಕೂಡ ಇದೆ. ಎಲ್ಲ ಮಸಾಲೆ ಕೂಡ soya ಚಂಕ್ಸಿಗೆ ಹಿಡಿದಿದೆ. ಈ ರೀತಿ ಮಿಕ್ಸ್ ಆಗಿರಬೇಕು. ಇನ್ನು ಇದಕ್ಕೆ ನಾವು ಮಿಕ್ಸಿ ಜಾರಲ್ಲಿದ್ದಂಥ ಟೊಮೆಟೊ ಪೇಸ್ಟ್ ಇತ್ತಲ್ಲ, ಅದಕ್ಕೇ ಸ್ವಲ್ಪ ನೀರನ್ನು ಹಾಕ್ಕೊಳ್ಳುವ. ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಒಮ್ಮೆ ನೀರು ಹಾಕಲಿಕ್ಕೆ ಹೋಗೋದು ಬೇಡ, ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ನೀರನ್ನು ಹಾಕಿದರೆ ಸಾಕು. ಓಕೆ, ಇನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕುವ. ಉಪ್ಪನ್ನು ಹಾಕುವಾಗ ನೋಡಿಕೊಂಡು ಹಾಕೋಬೇಕಾಗುತ್ತೆ, ಯಾಕಂದರೆ ನಾವು ಫಸ್ಟಿಗೆ ಬೇಯಿಸುವಾಗ ಸ್ವಲ್ಪ ಉಪ್ಪನ್ನು ಕೂಡ ಹಾಕಿದ್ವಿ, ಹಾಗಾಗಿ ಸ್ವಲ್ಪ ಉಪ್ಪನ್ನು ನೋಡಿಕೊಂಡು ಹಾಕೋಬೇಕಾಗತ್ತೆ. ಇನ್ನು ಇದನ್ನು ಸ್ವಲ್ಪ ಮುಚ್ಚಳನ ಮುಚ್ಚಿಬಿಟ್ಟು ಗ್ಯಾಸ್ ಫ್ಲೇಮ್ ಕೂಡ ಸ್ವಲ್ಪ ಕಡಿಮೆಯಲ್ಲಿ ಇಟ್ಕೊಂಡು ಇದನ್ನು 5ರಿಂದ 10 ನಿಮಿಷದವರೆಗೆ ಇದನ್ನು ಬೇಯಿಸ್ಕೋಬೇಕು. ಸೊ ಇಲ್ಲಿ ನನಗೆ 10 ನಿಮಿಷ ಆಗಿದೆ, ಹಾಗಾಗಿ ನಾನು ಒಮ್ಮೆಲೆ ತೆಗೆದು ಒಮ್ಮೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಇವಾಗ ಫೈನಲ್ ಆಗಿ ಸ್ವಲ್ಪ ಗರಂ ಮಸಾಲೆ ಪೌಡರನ್ನು ಹಾಕ್ಕೊಳ್ಬೇಕಾಗತ್ತೆ. ಹಾಕಿಬಿಟ್ಟು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ಸ್ವಲ್ಪ ಕಟ್ ಮಾಡಿಟ್ಟಂತಹ ಕೊತ್ತಂಬರಿ ಸೊಪ್ಪನ್ನು ಈ ರೀತಿ ಹಾಕಿಬಿಟ್ಟು ಇದನ್ನು ಕೂಡ ಹಾಗೆಯೇ ಸ್ವಲ್ಪ ಇದನ್ನು ಮಿಕ್ಸ್ ಮಾಡಿದರೆ ಆಯಿತು. ಸೊ ತುಂಬಾ ಟೇಸ್ಟಿ ಆಗುತ್ತೆ ಹಾಗೂ ಸೂಪರ್ ಆಗಿರುತ್ತೆ. ಒಮ್ಮೆ ನೀವು ಕೂಡ ಇದನ್ನು ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ ಹಾಗೂ ಸಖತ್ತಾಗಿರುತ್ತೆ. ಟೇಸ್ಟ್ ಅಂದರೆ ಸೂಪರ್ ಆಗಿತ್ತು. ಸೊ ಇವಾಗ ಫೈನಲ್ ಆಗಿ ಎಲ್ಲನೂ ಕೂಡ ರೆಡಿಯಾಗಿದೆ. ಇನ್ನು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಬಿಡುವ. ಓಕೆ ನೋಡಿ, ರುಚಿಯಾದ soya chunks ಮಸಾಲ ರೆಡಿಯಾಗಿದೆ. ಇನ್ನು ಇದನ್ನು ರೊಟ್ಟಿ, ಚಪಾತಿ ಹಾಗೂ ಅನ್ನದೊಂದಿಗೆ ಬಿಸಿ ಬಿಸಿಯಾಗಿ ಸವಿಯಿರಿ, ಸೂಪರ್ ಆಗಿರುತ್ತೆ ಹಾಗೂ ಸಖತ್ತಾಗಿರುತ್ತೆ. ಹಾಗೆ ನೀವೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. Thank you.